ಪುರುಷರು ಹೆಚ್ಚಾಗಿ ಪ್ರಬುದ್ಧ ಅಂದರೆ ವಯಸ್ಸಾದ ಮಹಿಳೆಯರನ್ನು ಪ್ರೀತಿಸುತ್ತಾರೆ. ಕೆಲವೊಮ್ಮೆ ಅವರು ಬೇಗನೆ ಮದುವೆಯಾಗಲು ಆಯ್ಕೆ ಮಾಡುತ್ತಾರೆ ಮತ್ತು ಇತ್ತೀಚೆಗೆ ಹುಡುಗಿಯರು ತಮಗಿಂತ ಮೇಕಪ್, ಹಣ ಮತ್ತು ಆಭರಣಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ ಎಂದು ಕಂಡುಕೊಳ್ಳುತ್ತಾರೆ. ಪ್ರಬುದ್ಧ ಮಹಿಳೆಯರು ಭಾವನಾತ್ಮಕವಾಗಿ ಬಲಶಾಲಿಯಾಗಿರುತ್ತಾರೆ ಮತ್ತು ತಮ್ಮ ಹತಾಶೆಯನ್ನು ಯುವತಿಯರಿಗಿಂತ ಉತ್ತಮವಾಗಿ ಮರೆಮಾಡಬಹುದು. ಹೆಚ್ಚಾಗಿ ಪ್ರಬುದ್ಧ ಮಹಿಳೆಯರು ಯುವತಿಯರಿಗಿಂತ ಪುರುಷರನ್ನು ಉತ್ತಮವಾಗಿ ನಿಭಾಯಿಸುತ್ತಾರೆ. ಯುವಕರು ತಮಗಿಂತ ಹಿರಿಯ ವಯಸ್ಸಿನ ಹುಡುಗಿಯರನ್ನು ಮದುವೆಯಾಗುವ ಬಗ್ಗೆ ಹೆಚ್ಚು ಮುಕ್ತವಾಗಿ ಯೋಚಿಸುತ್ತಿದ್ದಾರೆ. ಹಿಂದೆ ಮದುವೆಯ ಸಂದರ್ಭದಲ್ಲಿ ಹುಡುಗನ ವಯಸ್ಸು ಹುಡುಗಿಗಿಂತ ಹೆಚ್ಚು ಇರಬೇಕು ಎಂಬ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ನಂಬಿಕೆ ಇತ್ತು. ಆದರೆ ಈಗಿನ ತಲೆಮಾರಿಗೆ ಈ ಮಿತಿಗಳು ಹೆಚ್ಚಾಗಿ ಅರ್ಥವಿಲ್ಲದಂತೆ ತೋರಿಸುತ್ತಿವೆ. ಇಂದಿನ ಯುವಕರು ವಯಸ್ಸಿನ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಸಂಬಂಧದಲ್ಲಿ ಪರಸ್ಪರ ಬಾಳ್ವೆಯ ಸಾಮರಸ್ಯ ಮತ್ತು ಅರ್ಥಪೂರ್ಣತೆಯತ್ತ ಗಮನಹರಿಸುತ್ತಿದ್ದಾರೆ. ವಯಸ್ಸು ಕೇವಲ ಒಂದು ಸಂಖ್ಯೆ ಎಂಬ ಮಾತು ಅವರನ್ನು ಈ ನಿರ್ಧಾರಗಳತ್ತ ಒಯ್ಯುತ್ತಿದೆ. ಈ ನಿಟ್ಟಿನಲ್ಲಿ ಹುಡುಗನಿಗಿಂತ ಹೆಚ್ಚು ವಯಸ್ಸಿನ ಹುಡುಗಿಯನ್ನು ಮದುವೆಯಾಗುವ ಪ್ರವೃತ್ತಿಯೂ ಹೆಚ್ಚುತ್ತಿದೆ. ಇಂತಹ ಮದುವೆಗಳಲ್ಲಿ ಸಾಮಾನ್ಯವಾಗಿ ಸಂಬಂಧದಲ್ಲಿ ಹೆಚ್ಚು ಬುದ್ಧಿವಂತಿಕೆ ಮತ್ತು ಸ್ಥಿರತೆಯನ್ನು ಕಾಣಬಹುದೆಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಹಿರಿಯ ವಯಸ್ಸಿನ ಹೆಂಗಸರು ಬದುಕಿನ ಅನುಭವದಿಂದ ಬಂದು ಸಂಬಂಧವನ್ನು ಪೋಷಿಸಲು ಹೆಚ್ಚು ಪರಿಪಕ್ವತೆಯೊಂದಿಗೆ ನಡೆದುಕೊಳ್ಳುತ್ತಾರೆ. ಅವರಿಗೂ ಕರ್ತವ್ಯ ಜ್ಞಾನ ಹೆಚ್ಚು ಇದ್ದು ಒಬ್ಬರಿಗೊಬ್ಬರು ಜಗಳವಾಡುವ ಸಂದರ್ಭಗಳು ಕಡಿಮೆ ಎನ್ನಲಾಗುತ್ತದೆ. ಅಲ್ಲದೆ ಇಂದಿನ ಹೆಂಗಸರು ಆರ್ಥಿಕವಾಗಿ ಸ್ವಾವಲಂಬಿ ಆಗಿರುವುದರಿಂದ ಅವರು ಗಂಡನಿಗೆ ಹಣಕಾಸು ಸಹಾಯ ನೀಡುವ ಸಾಧ್ಯತೆ ಹೆಚ್ಚು. ಇದರೊಂದಿಗೆ ಸಂಬಂಧದಲ್ಲಿ ಹೊಣೆಗಾರಿಕೆ ಹಂಚಿಕೆ ಸರಿಯಾಗಿ ನಡೆಯುವ ಸಾಧ್ಯತೆ ಉಂಟಾಗುತ್ತದೆ. ಇಂಥ ಸಂಬಂಧದಲ್ಲಿ ಸಂವಹನ, ಗೌರವ ಮತ್ತು ಪರಸ್ಪರ ಬಾಳ್ವೆಯ ಅರಿವು ಪ್ರಮುಖವಾಗಿ ಕಾಣಿಸುತ್ತದೆ. ಆದರೆ ಇದು ಎಲ್ಲರಿಗೂ ಒಂದೇ ರೀತಿ ಅನ್ವಯಿಸುವ ನಿಯಮವಲ್ಲ. ಕೆಲವು ಕುಟುಂಬಗಳಲ್ಲಿ ಇನ್ನೂ ಸಾಂಪ್ರದಾಯಿಕ ನಿಯಮಗಳು ಆಳವಾಗಿ ಮನೆಮಾಡಿರುವುದರಿಂದ ವಯಸ್ಸಿನ ವ್ಯತ್ಯಾಸಕ್ಕೆ ವಿರೋಧವೂ ಕಾಣಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.